L O C ದಾಟಿ ಉಗ್ರರ ನೆಲೆಗಳ ಮೇಲೆ ಸೇನೆ ದಾಳಿ ನಡೆಸಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಜೊತೆ ಎನ್ ಎಸ್ ಎ ಮಾತುಕತೆಯನ್ನ ನಡೆಸಿದೆ. ಅಂದ್ರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಮಾತುಕತೆಯನ್ನ ನಡೆಸಿದ್ದಾರೆ, ಚರ್ಚೆ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಸಂದರ್ಭದಲ್ಲಿ ಭಾರತದ ದಾಳಿಯನ್ನ ಬೆಂಬಲಿಸಿದೆ America ವಿದೇಶಾಂಗ ಕಾರ್ಯದರ್ಶಿ. ನಾವು ಭಾರತದ ಜೊತೆಗಿದ್ದೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ America ವಿದೇಶಾಂಗ ಕಾರ್ಯದರ್ಶಿ. ಇದು ಭಾರತಕ್ಕೆ ಸಹಜವಾಗಿ ತಾನಿಡ್ತಾ ಇರುವಂತಹ ಪ್ರತಿ ಹೆಜ್ಜೆನೂ ಕೂಡ ಸರಿಯಾಗಿದೆ, ತಾನಿಡ್ತಾ ಇರುವಂತಹ ಪ್ರತಿಯೊಂದು ಹೆಜ್ಜೆಗೂ ಕೂಡ ವಿಶ್ವದ ಮನ್ನಣೆ ಇದೆ, ವಿಶ್ವದ ಇತರ ರಾಷ್ಟ್ರಗಳು ಕೂಡ ಅದನ್ನ ಒಪ್ಪುತ್ತವೆ. ಇದನ್ನ ಸಾಕ್ಷೀಭೂತಗೊಳಿಸೋದಕ್ಕೆ ಈಗ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಜೊತೆಗೆ ನಡೆಸಿರುವಂತಹ ಮಾತುಕತೆ, ಜೊತೆಗೆ ಅವರು ಒಪ್ಪಿಗೆ ಸೂಚಿಸಿರುವಂತಹ ರೀತಿ, ಜೊತೆಗೆ ನಿಮ್ಮೊಂದಿಗೆ ನಾವು ಇದ್ದೀವಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿರೋದು, ಇದೆಲ್ಲವೂ ಕೂಡ ಸಾಕ್ಷಿಯಾಗ್ತಾ ಇದೆ. ಅಂದ್ರೆ ನಾವು ಇಡ್ತಾ ಇರುವಂತಹ ಹೆಜ್ಜೆ ಸರಿಯಾಗೇ ಇದೆ, ಇದು ದೇಶದ ಭದ್ರತೆ ವಿಚಾರ, ನಮ್ಮ ಭದ್ರತೆ ದೃಷ್ಟಿಯಿಂದ ನಾವು ಈ ತರದ ದಾಳಿಯನ್ನ ನಡೆಸಲೇಬೇಕಾದಂತ ಅನಿವಾರ್ಯತೆ ಇತ್ತು. ನಾವು ಪಾಕಿಸ್ತಾನದ ಮೇಲೆ ನಡೆಸಿರುವಂತಹ ದಾಳಿ ಅಲ್ಲ ಇದು, ಆದ್ರೆ ಪಾಕಿಸ್ತಾನದ ನೆಲೆಯಲ್ಲಿ ನಿಂತು ನಮ್ಮ ಮೇಲೆ ಹಿಂಬಾಗಿಲಿನಿಂದ ಯುದ್ಧ ಕಾರುತ್ತಿರುವಂತ ಅಥವಾ ಹಿಂಬಾಗಿಲಿನಿಂದ ನಮಗೆ ಸಮಸ್ಯೆ ತಂದೊಡ್ತಾ ಇರುವಂತಹ ಉಗ್ರರ ಮೇಲೆ ನಾವು ನಡೆಸಿದಂತ ದಾಳಿ ಅನ್ನುವಂಥದ್ದನ್ನ ವಿಶ್ವಕ್ಕೆ ಸಾರುವಂತ ನಿಟ್ಟಿನಲ್ಲಿ ಭಾರತ ಏನು ಪ್ರಯತ್ನಿಸ್ತಾ ಇದೆ, ಅದ್ರ ಒಂದು ಹಂತದ ಮಟ್ಟಿಗೆ ಸಕ್ಸಸ್ ಆಗ್ತಾ ಇದೆ. ಯಾಕಂತಾದ್ರೆ ಒಂದ್ ಕಡೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ America, ಫ್ರಾನ್ಸ್, ಇಸ್ರೇಲ್, ಇಂಗ್ಲೆಂಡ್ ಅಂತಹ ದೇಶಗಳು ಅದು ಅವರು ಈ ಜೈಷ್ ಎ ಮೊಹಮ್ಮದ್ ಅಂತ ಸಂಘಟನೆಗಳನ್ನ ಬ್ಯಾನ್ ಮಾಡಬೇಕು, ಉಗ್ರ ಮಸೂದ್ ಅಜರ್ನನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಮಾಡ್ತಾ ಇರುವಂತಹ ಪ್ರಯತ್ನವನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದ್ ಕಡೆ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿಯ ಜೊತೆಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಚರ್ಚೆ ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಎಸ್ ಗೋ ಹೆಡ್, ನಿಮ್ ಜೊತೆಗೆ ನಾವಿದ್ದೀವಿ ಅನ್ನುವಂಥ ರೀತಿಯಲ್ಲಿ ಭರವಸೆ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ.